ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಬಿಡುವದ. ಏ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ. ಮೀರಿದು ಅಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ಕೆಲದಂಬ ಮಾಡಿ ಅಸಲ. ಮೀರಿದು ಅಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲದಂಬ ಮಾಡಿ ಅಸಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ. ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಎಲ್ಲ. ಪಾರವಂದ ಹುಟ್ಟ್ಯಾದ ಅದಕ್ಕ ಹೆಸರೇಳು ಬಿಡೋದೇ ಅಲ್ಲ. ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಎಲ್ಲ. ಪಾರವಂದ ಹುಟ್ಟ್ಯಾದ ಅದಕ್ಕ ಹೆಸರೇಳು ಬಿಡೋದೇ ಅಲ್ಲ. ಸಾವಿರಾನಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ. ಸಾವಿರಾನಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ.
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ. ಪಾಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ. ಪಾಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಮೋಕ್ಷ ಪಡ್ಕೋ ಕರೆ ಹೇಳ್ತಮ್ಮ ಸ್ವರ್ಗದ ಬಾಗಿಲ. ಮೋಕ್ಷ ಪಡ್ಕೋ ಕರೆ ಹೇಳ್ತಮ್ಮ ಸ್ವರ್ಗದ ಬಾಗಿಲ.
ಏ ಹಾರೆ ಹಿಡ್ದ ಹಾರೆ ಹಿಡ್ದ ನಡಿಯೋ ಹಾರೆ ಬಿಡುವುದ. ಏ ಹಾರೆ ಹಿಡ್ದ ನಡಿಯೋ ಹಾರೆ ಬಿಡುವುದ.
ತಮ್ಮ, ಏನು ಕೇಳ್ತಾರ ನೋಡು ಕವಿಗಳ.
ಹಾ. ಏನ್ ಕೇಳತ್ತಾರಿ?
ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ.
ಹೌದ್ ಹೌದು.
ಪರ್ವತ ಹಿಮಾಚಲ ತೆಲದಿಮ ಮಾಡಿ ಅಸಲ.
ಹಾ ಹಾ.
ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ಹಾ ಹಾ.
ಆ ರಾಕ್ಷಸಿ ಹೆಸರೇನ ಅಂತ ಕೇಳ್ತಾರ ಕವಿಗಳ.
ಕೇಳತ್ತಾರ, ಶಾನೆ ಅದಾನ ಹೇಳ್ತಾನೆ ಎಲ್ಲ.
ಯಾರ ಮಗಳ ರಾಕ್ಷಸಕಿ?
ಹೇಳಪ್ಪ ಎಲ್ಲ.
ಆಕೆ ತಾಯಿ ತಂದೆ ಹೆಸರೇನು?
ಹಾ ಹಾ.
ಮತ್ತ ಒಂದು ಕೂಸು ಹುಟ್ಟ್ಯದ ಹೆಣ್ಮಗಳಿಗೆ.
ಹೌದೌದು.
ರಾಕ್ಷಸಿಗೆ ಒಂದು ಕೂಸು ಹುಟ್ಟ್ಯದ.
ಹಾ ಹಾ. ಹಾ, ಹೆಸರೇನ್ ಇಡಬೇಕಾಗೈತಿ?
ಆ ಕೂಸಿನ ಹೆಸರೇನು?
ಹೆಸರೇನ?
1000 ಆನಿ ರುಂಡ ತೆಗೆದ್ರ ಕೊಳ್ಳಾಗ ಹಾಕಿದಳತಕಿ ಮಾಲಿ ಮಾಡಿ.
ಹೌದ್ ಹೌದ.
ಅಂತದ 1000 ಆನಿ ಕೂಸಿನ ಕೊಳ್ಳ ಹಾಕಬೇಕಾದ್ರೆ ಆ ಕೂಸಿನ ಹೆಸರೇನು?
ಹಾ. ಹೆಸರೇನ?
ಮತ್ತು ಕುಂಭಕರ್ಣಗಿಕ್ಕಿ ಏನಾಗಬೇಕು?
ಹಾ, ಕುಂಭಕರ್ಣಿಗೆ ಏನಾಗ್ಬೇಕ?
ಏನ್ ಅಕ್ಕ ಆಗ್ಬೇಕು, ತಂಗಿ ಆಗ್ಬೇಕು, ಏನ್ ಅವ್ವ ಆಗಬೇಕು?
ಹಾ ಹಾ. ಹಾ ಹಾ.
ರಾಕ್ಷಿ ಅಂಶದಾಗದ ತಮ್ಮ.
ಹಾ ಹಾ.
ಮುಂದಿನ ಸಂಧಿಗೆ ಬಿಡುಗಡೆ ಮಾಡು ಬಂದು.
ಹಾ ಹಾ.
ಶಾನೆ ಭಾಳದಾನಿಪ್ಪ.
ಏ ಶಾನೆ ಅದ, ನಾವ್ ಹಿಂದಿನವನು ಶಾನೆ ಅದಾನ್ರಿ.
ಎದಕ್ಕ?
ಚಿಮಣಿ ಮೂಗಿನಾಕಿನ ಆತ ನೋಡ್ರಿ ಅವ್ ನಿಮಗ.
ಚುಮನಿ ಮೂಗಿನಕ್ಕಿ?
ಹ್ಮ್, ಕೇಳ ಚಿಮಣಿ ಮೂಗಿನಾಕಿನ.
ಹೋ ಹೋ ಹೋ, ನೀ ಮೊದಲ ಕಣ್ಣು ತೆರೆದು ಹಾಡೋದು ಮಾಡಿಪ್ಪ, ಹಿಂದಾಗಡೆ ಅನ್ನಕ್ಕೆ ನಮಗ.
ಹಾ ಹಾ.
ನೀ ಕಣ್ಣು ತೆರೆದು ಹಾಡೋದು ಕೆರಿ, ಹಿಂದಾಗಡೆ ಮಾತಾಡಕ್ಕೆ ನಮಗೆಲ್ಲ.
ಹಾ ಹಾ. ಅವ್ ಚಿಮಣಿಗ ಮುದ್ದ ಕೊಡತ್ ಹೇಳ್ರಲ್ಲ, ಹೆಂಗಾಗತೈತಿ ನೋಡಕ್ಕೆ, ಮೀಸಿ ಪೈಸಿ ಸುಟ್ಟ.
ತಮ್ಮ, ಇರ್ಲಿ, ಯಾಕಂದ್ರ ಶಾನೆ ಭಾಳ ಅದಾರಿಪ್ಪ.
ಹಾ ಹಾ. ಹಾ ಹಾ. ಶಾನೆ ಅದಾನು.
ಶಾನೆ ಅದಾರ ನನ್ಲೇನ ಇಲ್ಲಿಗೆ ಬಂದಾರ.
ಏ ಬಂದಾರ್ಲೆ.
ಅದಕ್ಕೆ ನೋಡುನು ಯಾವ್ಯಾವ ಲೆಕ್ಕಲೆ ಹೇಳ್ತಾರ, ಏನೇನು ಹೇಳ್ತಾರ.
ಹಾ ಹಾ. ಹಾ ಹಾ.
ಎಲ್ಲ ಅಪ್ಪನದಿಂದ ಆಗೈತಿ.
ಹಾ ಹಾ.
ಒಟ್ಟ ಅವ್ವ ಸಂಬಂಧ ಇಲ್ಲ ಅಂತ ಹೇಳಿದಿ.
ಅವ್ವ ಸಾಮಾನ್ದಿಲ್ಲ, ನಾನಾ ತಾಳಿ ಕಟ್ಟೆನಿಕಿಗೆ ಅಂತ ಹೇಳ್ತಾನ.
ಇವು ತಾಳಿ ಕಟ್ಟೇನತ್ ನನಗ.
ಹ್ಞೂ, ಇವ್ ಮುಂದೆ ಹಣ ಹೇಳ್ತಾನ್ರಿ.
ಹೋ ಹೋ ಹೋ, ಇರ್ಲಿ.
ಅವಾಗ ಸುದ್ದ ಆಗ್ಯಾಳಿಕೆ.
ಅವಾಗ ನಾ ಸುದ್ದಾಗಿನ ತನ.
ಹಾ, ಹೇಳ್ತಾನವ.
ಯಾವ ಜಾಗನ್ಯಾಗ ತಾಳಿ ಕಟ್ತೀನಿ ನೀನು?
ಹಾ ಹಾ.
ನಮ್ಮ ಇಸ್ಲಾಂ ಧರ್ಮದಾಗ ತಾಳಿ ನೀನ ಕಟ್ತೇನ ಒಳಗ?
ಹಾ, ಅಲ್ಲಿ ಕಟ್ಟಬೇಕಲ್ಲ.
ಅಲ್ಲಿ ತಾಳಿ ಕಟ್ಟವ್ರ ಬೇರೆ.
ಅಲ್ಲಿ ಹೆಂಗ್ರಿ?
ತಮ್ಮ, ಹೊಸ್ತಲ ಒಳಗ ನಾ, ಹೊಸ್ತಲ ಹೊರಗಿವ.
ಹಾ. ನೀವ? ಹಾ.
ಮತ್ತ ನಡ್ಬಾರ್ಕೊಂದು ಬಿಳಿ ಪರಜಿ.
ಹಾ ಹಾ.
ನನ್ನ ಮಾರಿ ಇದಕ್ ಬೇಡ, ಇದ್ರ ಮಾರಿ ನನಗ ಬೇಡ.
ಹಾ ಹಾ.
ಅದು ಹೆಂಗ?
ಹೆಂಗ?
ಹಿರಿಯರು ಕೂತವ್ರು ಸುಮ್ಮ ಕುಂಡ್ರಂಗಿಲ್ರಿ.
ಏನತ್ತಾರ ಹಿರಿಯರ?
ಅಮ್ಮ ತುಜೆ ಕಬೂಲ್ ಹೈಕ್ಯಾಗೆ
ಹಾ.
ಬಾಪು ಮುಜೆ ಕಬೂಲೆ ಅಂದಾಗ ಬಾರ್ ತೇರಾ ಕಬೂಲ.
ಹಾ, ಇಲ್ಲ ಅಂದ್ರ
ಪೀಚೆ ಸರ್ಕೋ ಪಡ್ದ ಲೇಕೆ ತೇರಾ ಗರ್ಕೋ.
ಆ ಕಡೆ ಪಡದ ತಗೊಂಡ್ ಆ ಕಡೆ ನಡ್ರಿ ಮತ್ತ ನೀವು.
ಈ ಕಡೆ ಇಲ್ಲ ಎಂಟ್ರಿ.
ಹಾ ಹಾ.
ಮತ್ತೆ ಅಲ್ಲೇನ ಗಣಮಗ ತಾಳಿ ಕಟ್ತಾನ ಒಳಗ?
ಹಾ. ಇಲ್ಲ.
ಹೆಣ್ಣು ಮಕ್ಕಳು ತಾಳಿ ಕಟ್ತಾರ ತಮ್ಮ.
ಹಾ, ಮತ್ತ ಇವು ತಾಳಿ ತೆಗೆದಿಡಾಗಲ್ಲರಿ ಯಾವಾಗಾರ?
ಇವಂದೊಂದು ಲೆಕ್ಕ ಹೆಂಗ?
ಹಂಗ?
ಗಂಡ ಸತ್ತ ಬಳಕ ತಾಳಿ ತೆಗಿತಾರ ಇವ ಹೇಳ್ತಾನ.
ಹಾ ಹಾ.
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 ಗಂಡ ಸತ್ತ ಬಳಕ ಅಟ್ಟ ತಾಳಿ ತೆಗಿತಾರನ ತಮ್ಮ?
ಹಂಗೆ ಹಂಗ?
ಗಂಡ ಇರ್ತಪ್ಪಕಿನೂ ತಾಳಿ ತೆಗಿತಾರ.
ಯಾವಾಗ?
ನೋಡು, ತಾಯಿ ತುಂಬಿ ಗರ್ಭವತಿ ಆಗಿದ್ದಳಂದ್ರ ಮಗುವಿಗೆ ಜನ್ಮ ಕೊಡುವಂತ ಟೈಮದೊಳಗ ತಾಳಿ ತೆಗಿತಾರ, ಕುಂಕುಮ ಅಳಿಸ್ತಾರ, ಬಳಿ ತೆಗಿತಾರ, ಕಾಲನ ಕಾಲುಂಗ್ರ ತೆಗಿತಾರ, ನಿಂದ ಏನೇನ ವಸ್ತು ಐತಿ ಎಲ್ಲ ತೆಗೆದು ಗೂಟಕ್ಕೆ ಹಾಕಿರ್ತಾರ.
ಹಾ. ಏನಾಗ್ತದ? ಹಾ ಹಾ. ಹಾ. ತೆಗಿತಾರ. ಹಾ, ಹಾಕಿರ್ತಾರಲೇ.
ಅವಾಗೇನ ಗಂಡ ಸತ್ತಿರ್ತೀಯೋ ಏನ ಇರ್ತೀಯೋ?
ಹಾ, ಇದ್ದಾಗ ಸತ್ತಿರ್ತಾನ ನೀವು ಗಂಡ.
ತಮ್ಮ, ಏನ ಇದೇನು ಬಿಡು.
ಹಾ. ಹಾ.
ನಮ್ಮ ಮನ್ಯಾಗ ಒಂದು ಮುದುಕಿದಯಪ್ಪ.
ಹ್ಞೂ, ಏನ್ ಮಾಡ್ತೈತಿ ಅದು ಮುದುಕಿ?
ನಮ್ಮ ಮುದುಕಿ ಒಂದು ಮಾತು ಹೇಳ್ತು.
ಏನತ್ತ?
ಅಲ್ಲ ವಿದ್ಯಾ, ಎಷ್ಟು ವರ್ಷ ಆತು, 10 ವರ್ಷ ಆತು ಹಾಡ್ಕಿ ಮಾಡ್ಲತ್ತಿ, ಒಂದು ಗಂಟನ ಮಾಡಿಸ್ಕೊಡುವಲ್ಲಾಗಿದೆ ನನ್ನ ಕೊಳ್ಳಾಗ.
ಹಾ ಹಾ. ಹಾ ಹಾ. ಹಾ ಹಾ.
ನನಗೊಂದು ಬಂಗಾರದ ತಾಳಿ ಗಂಟನ ಮಾಡಿಸ್ಕೊಡು ಬಂಗಾರದೊಳಗ ಅಂದಳಕಿ.
ಹಾ ಹಾ, ಏನ್ ಮಾಡ್ರಿ ನೀವು?
ಆ ತಾಳಿ ಇರ್ಲತ್ತೇಳ ಒಂದು 3 ತೊಲಿ ಚೈನ್ ತಾಳಿ ಮಾಡಿ ಕೊಟ್ಟನಿಪ್ಪ ನಮ್ಮ ಮಾಯಿಗೆ.
ಹಾ ಹಾ. ಹೌದೌದ್ರಿ.
ಆಕಿ ಏನು ಮಾಡ್ತಾಳು?
ಏನ್ ಮಾಡ್ತಾಳ ಆಯಿ?
ಮುಂಜಾನೆ ಜಳಕ ಮಾಡಾಗ ತೆಗಿತಾಳು, ಗೂಟಕ್ಕೆ ಹಾಕ್ತಾಳು, ಮತ್ತೆ ಹಾಕೋತಾಳು.
ಹಾ ಹಾ.
ಗಂಡ ಸತ್ತಾಗ ಅಟ್ಟ ತೆಗಿತಾರನ ತಾಳಿ?
ಏ ಇರ್ತಾನ ಅವಾಗ ಗಂಡ.
ಗೂಟಿನ್ಯಾಗ
ಅಲ್ಲಿ ಗೂಟ್ನ್ಯಾಗ ಕೂತಿರ್ತಾನ ಅವ ಗಂಡ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಬಿಡುವುದ ಅಲ್ಲ.
ಹರಿ
ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ನೆರೆದ ಸಭಾ ವಿಚಾರ ಮಾಡರಿ ನೀವೇನ ಮಾಡಲ್ಲ. ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ನೆರೆದ ಸಭಾ ವಿಚಾರ ಮಾಡರಿ ನೀವೇನ ಮಾಡಲ್ಲ. ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ. ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ.
ಹರಿ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ಹಾದಿ ಬಿಡುವುದಲ್ಲ.